ಅವರಿಂದ ಐದುನೂರು ನಗದು ಘೋಷಣೆ ಆಗ್ತಾ ಇದೆ. ಸಾವಿರ ಸಾರಿ ಒಂದು ಸಾವಿರ ನಗದು ಘೋಷಣೆ ಆಗ್ತಾ ಇದೆ ಯತೀಶ್ ಅವರ ಗಮನಕ್ಕೆ. ಮಿರ್ಜಾನ್ ತಂಡ ಜಯಶಾಲಿ ಆದ್ರೆ ಪ್ರಕಾಶ್ ನಾಯ್ಕರವರಿಂದ ಐದುನೂರು ನಗದು ಘೋಷಣೆ ಆಗ್ತಾ ಇದೆ. ಒನ್ ಪಾಯಿಂಟ್ ಆಗಿದೆ ಯತೀಶ್ ಅವರದ್ದು. ಸುಗಮವಾದ ಟ್ಯಾಕಲ್ ಕೂಡ. ಅದು ಕಡೆ
ಒಟ್ಟು ತಗೋಬರ.
ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ದಕ್ಷಿಣ ಕನ್ನಡದ ಹೆಸರಾಂತ ಒಂದು ಅಕಾಡೆಮಿಯಾಗಿದೆ. ಈ ತಂಡದಲ್ಲಿ ಆಡಿರುವಂತಹ ಕುಮಟಾ ತಾಲೂಕಿನ ಮಿರ್ಜಾನ್ ಮೂಲದ ಆಟಗಾರ ವಿಗ್ಗು.
ಬಿಟ್ಟೆ ಬಿಡ, ಹಿಂದ್ ಬಿಡ, ಹಿಂದ್ ಬಿಡ, ಮುಟ್ಬೇಡಿ ಮುಟ್ಬೇಡಿ.
ಮೊನ್ನೆ ನಡೆದಂತಹ ದೊಡ್ಡಬಳ್ಳಾಪುರದ ಕಬಡ್ಡಿ ಪಂದ್ಯಾಟದಲ್ಲಿ ಆಡಿರುವಂತಹ ಕುಮಟಾ ಮೂಲದ ಆಟಗಾರ ವಿಗ್ಗು ಒಂದು ಕಡೆ ಕಬಡ್ಡಿ ವಿಭಾಗದಲ್ಲಿ ವಾಪಸ್ ಸ್ಥಾನಕ್ಕೆ.
ಆರಾಮ್ಸೆ ಆರಾಮ್ಸೆ.
ಮತ್ತೆ ರೈಡಿಂಗ್ ನಲ್ಲಿ ಕಾರ್ತಿಕ್, ಅದು ಸಂಖ್ಯೆ ಐದರ ಆಟಗಾರ. ಕರ್ನಾಟಕ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿರುವಂತಹ ಹೆಮ್ಮೆಯ ಆಟಗಾರ ಕಾರ್ತಿಕ್ ಈ ಬಾರಿ ವಾಪಸ್ಸು ಸ್ಥಾನಕ್ಕೆ. ಮತ್ತೆ ಅದೇ ಸಂಖ್ಯೆ ಹದಿನೈದರ
ಎತ್ತ ಎತ್ತರ.
S M T ತಂಡದ ಆಟಗಾರ
ಹಾ, ತಗೋ, ಮೂರು ತಗೋ.
ಜೆರ್ಸಿ ನಂಬರ್ ಹತ್ತರ ಯತೀಶ್ ಈ ಬಾರಿ.
ಆರಾಮ್ಸೆ ಆರಾಮ್ಸೆ ಆರಾಮ್ಸೆ.
ಯತೀಶ ಸ್ಟ್ರಗಲ್ ನಡೀತಾದ ಸ್ಟ್ರಗಲ್ ನಡೀತಾದ ಒಂದಡ.
ಇರ್ಲಿ.
Super tackle two points.
ಇರ್ಲಿ.
ಲೈನ್ ರೆಫರಿಗಳ ತನ್ನಿ ವ್ಯವಸ್ಥೆ ಮಾಡಿ.
ಆರಾಮ್ ಆರಾಮ್ ತಗೊಳ.
ಒಂದು ಕಡೆ ಪಾಪ ಲೈನ್ ರೆಫರಿಗಳಿಗೆ ನಮ್ಮ ದಿವಾಕರ್ ಸರ್ ಅವರಿಗೆ ಟೀ ವ್ಯವಸ್ಥೆ ಮಾಡಬೇಕು. ತಂಡದ ಅಂಕಗಳು
ಕಾರ್ತಿಕ.
ಮೂರು ನಾಲ್ಕು ಕಾರ್ತಿಕ್ ಜೆರ್ಸಿ ನಂಬರ್ ಐದರ ಆಟಗಾರ.
ಇಲ್ಲಿ ಹೋಗು.
ಮತ್ತೆ ದಾಳಿಯಲ್ಲಿ S M T ತಂಡದ ಆಟಗಾರ ಸುತ್ತಮವಾದ ಬ್ಯಾಕ್ ಹೋಲ್ಡ್ ಯಬ ಘೋಷಣೆ ಆಗ್ತಾ ಇದೆ. ಖಾಲಿ ರೈಡಿಗೆ ಹೋದ್ರೆ ಸಾಕು, ಅಂಕ ತರಬೇಕಂತಿಲ್ಲ,
ಹೋದ್ರೆ ಸಾಕು.
ಔಟ್ ಆಗದೆ ಬರಬೇಕು.
ಅವ್ರ ತಗಲ.
ಎಸ್, ಇದೀಗ ಯತೀಶ ಯತೀಶ ಇವರದ ಮೂರು ಪಾಯಿಂಟ್ ಆಗಿದೆ.
ಎತ್ತರ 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 ಎಂತ ನೋಡಿದೆ? ಎತ್ತರ
ಮತ್ತೆ S M T ತಂಡದ ಆಟಗಾರ ಎಂತ ಸಂಖ್ಯೆ ನಾಲ್ಕರ ಆಟಗಾರನಾಗಿ ಎಸ್ ಮತ್ತೆ ಬಲಿಷ್ಠವಾದ ಹಿಡಿತ,
ಎತ್ತರ ಆಕ್ರ ಎಂತ ಮತ್ತೆ ಎತ್ತರ
ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ. ಎಸ್ ವಿಗ್ಗು ಒನ್.
ಎತ್ತರ ಎತ್ತರ
ಮತ್ತೆ ದಾಳಿಯಲ್ಲಿ
ಎತ್ತರ.
S M T ತಂಡದ ಆಟಗಾರ ಮಿರ್ಜಾನ್ ಅಂಕಣದಲ್ಲಿ. ಹೈ ವೋಲ್ಟೇಜ್ ಪಂದ್ಯ ಸಾಗಿ ಬರ್ತಾ ಇದೆ. ಒಂದೆಡೆ ಈ ಪಂದ್ಯ ನೋಡುತ್ತಾ ನೋಡುತ್ತಾ ಇಲ್ಲಿರುವಂತಹ ಲೈಟ್ಗಳು ಬರ್ನ್ ಆಗುವ ಸಾಧ್ಯತೆ ಇದೆ.
ಆ ಬರ್ನ ಆಯ್ತಲ್ಲಿ ಸುಮಾರು.
ತಂಡದ ಅಂಕಗಳು ಹತ್ತು ಮೂರು in favour of S B T Mirjan. Jersey number ಐದರ ಆಟಗಾರ
ಬೋನಸ್
ಎಸ್ ಕಾರ್ತಿಕ್. ಮಿರ್ಜಾನ್ನ ಈ ಕಬಡ್ಡಿ ಪಂದ್ಯ ಪಂದ್ಯ ಆರಂಭವಾಗುವಾಗ ಸರಿಸುಮಾರು ಹನ್ನೆರಡು ಸಾವಿರ ಪ್ರೇಕ್ಷಕರಿದ್ದದ್ದು ಈಗ ಎಷ್ಟು ಸಾವಿರಕ್ಕೆ ಬಂದು ಮುಟ್ಟಿದೆ?
ಹದಿಮೂರು ಸಾವಿರ.
ಸರಿಸುಮಾರು ಲೆಕ್ಕ ಮಾಡಿದ್ರೆ ಐನೂರು ಜನ ಮಾತ್ರ ಇದ್ದಾರೆ.
ಎತ್ತರ ಎತ್ತರ ಮತ್ತೆ ಎಲ್ಲ ಹೋತ್ರ ಮತ್ತೆ ನೀವು ಎತ್ತಿದ್ರೆ ಎತ್ತಿ ಎತ್ತರ ಏನ್ ದೊಡ್ಡದಲ್ಲ ಒಂದು
ಸಿದ್ಧವಾದ ದಾಳಿ ಕೂಡ ಕಲಾಡ ವಾಪಸ್ ಸ್ಥಾನಕ್ಕೆ. ಈಗ ಮತ್ತೆ ಹಾಫ್ ಟೈಮ್ ಗೋಲ್ ಚೇಂಜ್. ತಂಡದ ಅಂಕಗಳು
ವಾಪಸ್ ಕಳಿಸ್ಬೇಡ್ರ.
ಮೂರು in favour of S B T Mirjan. ಹೋದವರೆಲ್ಲ ಮನೆಗೆ ಹೋಗಲಿ. ಆರಂಭಗೊಳ್ತಾ ಇದೆ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಕಾರ್ತಿಕ್.
ಒಟ್ಟು ಜನ ತಗೋ.
ಸಿಂಗಲ್ ಅಂಕಲ್ ಆಗ್ತಾ ಇದೆ.
ಅಟ್ಟೆ.
ಮುಂದಿನ ಪಂದ್ಯಾಟಕ್ಕಾಗಿ ಮಹಾದೇವಿ ಕೋಗ್ರೆ ವರ್ಸಸ್ ಶಿವ ಅಪ್ಸರ್ಕೊಂಡ.
ನಾಲ್ಕರ.
ಇದು ಥರ್ಡ್ ರೈಡ್, ಕೋಲ್ಡ್ ಚೇಂಜ್ ಆಗಿದೆ, ಸಾರಿ. ಓಕೆ ಓಕೆ, ಸ್ವಲ್ಪ ಕಂಪ್ಯೂಟರ್ ಮಿಸ್ಟೇಕ್ ಆಗ್ತಾ ಇದೆ.
ಇರ್ಲಿ ಇರ್ಲಿ, ಆರಾಮ ಮಾಡ್ಸಿ.
ವಾಪಸ್ ಸ್ಥಾನಕ್ಕೆ ಮತ್ತೆ ರೈಟ್ನಲ್ಲಿ ವಿಗ್ಗು ಅನುಭವಿ ಆಟಗಾರ, ಶ್ರೀ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಉಳ್ಳಾಳ ಮಂಗಳೂರು ಈ ತಂಡದಲ್ಲಿ ಆಡಿರುವಂತಹ ಹೆಮ್ಮೆಯ ಆಟಗಾರ. ಮಂಗಳೂರಿನ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ತಂಡದಲ್ಲಿ ಆಡುತ್ತಿರುವಂಥ ಉತ್ತರ ಕನ್ನಡ ಜಿಲ್ಲೆ ಕಂ ಕುಮಟಾ ಮೂಲದ ಮಿರ್ಜಾನ್ ಆಟಗಾರ. ಎದ ಸಂಖ್ಯೆ ನಾಲ್ಕರ S M T ತಂಡದ ಪರವಾಗಿ ಸೋಲೋ ಟ್ಯಾಕಲ್ ಮಾಡುವರಲ್ಲಿ ಸ್ವಲ್ಪ ವಿದ್ಯೆ ಗಡಿಬಿಡಿ ಮಾಡಿಕೊಳ್ತಾ ಇದ್ರೆ ತಂಡದ ಅಂಕಗಳು ಏರುಪೇರಾಗ್ತಾ ಇರ್ತದೆ. ಐದು ಹನ್ನೊಂದು,
ಆರಾಮ್ಸೆ ಆರಾಮ್ಸೆ.
ಐದು ಹನ್ನೊಂದರಲ್ಲಿ ಸುತವಾದ ಟ್ಯಾಕಲ್ ಆಗ್ತಾ ಇದೆ. Single ankle hold left corner ವಿಭಾಗದಲ್ಲಿ ಮತ್ತೆ ಮತ್ತೆ ಸಪೋರ್ಟ್.
ಏ, ಎರಡು ಸೈಡ್ ಆಯ್ತು.
ನಾಲ್ಕು ಜನ ಆಟಗಾರರ ನಡುವೆ ಏಳು ಹನ್ನೊಂದು, ಸೆವೆನ್ ಲೆವೆನ್. ಮತ್ತೆ ಮತ್ತೆ ಸಪೋರ್ಟ್ ಟ್ಯಾಕಲ್. ನಿಶಾಂತ ನಿಶಾಂತನ ಬಂಧನವಾಗಿದೆ. ಸುಬಡಗಲವನ್ ಎಂಟು ಹನ್ನೊಂದು. ಸುಬಡಗಲವನ್ ಲೈನ್ ರೆಫ್ರಿಗಳ ಬಿ ಎಲ್ ಜಾಗರಿ. ಇದೀಗ ಲೈನ್ ರೆಫ್ರಿಗಳ second half first time. Yes, ಮತ್ತೆ ಮತ್ತೆ ಟ್ಯಾಕಲ್ ಟ್ಯಾಕಲ್ ಟ್ಯಾಕಲ್. ಯಮ ಯಮ ಎಂತ ಟ್ಯಾಕಲ್ ಇದು! ಹನ್ನೆರಡು ಹನ್ನೊಂದು.
ಹನ್ನೆರಡು ಹನ್ನೊಂದು, ಒಂದೇ ಒಂದು ಅಂಕದ ಮುನ್ನಡೆ S M T. S M T ಒಂದು ಅಂಕದ ಮುನ್ನಡೆ. ಈಗಾಗಲೇ ಕನಸು ನನಸಾಗಿದೆ. ಈ ಮಿರ್ಜಾನಿನ ಮಣ್ಣಿನ ಋಣ ಯಾರಿಗಾಗಿದೆ? ಯಾರಿಗಾಗಿದೆ? ಈ ಮಣ್ಣಿನ ಋಣ ಯಾರಿಗಾಗಿದೆ? ಒಂದು ಕಡೆ ಮಿರ್ಜಾನ್, ಇನ್ನೊಂದು ಕಡೆಗೆ S M T. ಎರಡು ಕುಮಟಾ ತಾಲೂಕಿನ ಹೆಮ್ಮೆಯ ತಂಡಗಳು ಕೂಡ. ಮುಂದಿನ ಪಂದ್ಯಾಟಕ್ಕಾಗಿ ಶಿವ ಅಪ್ಸರಕೊಂಡ ವರ್ಸಸ್ ಮಹಾದೇವಿ ಕೊಗ್ರೆ. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ರೆಡಿಯಾಗಿರಿ, ರೆಡಿಯಾಗಿರಿ, ರೆಡಿಯಾಗಿರಿ. ಸುತವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೆ ಮತ್ತೆ ಯಬ ಯಬ, ಎಂತ ಎಂತ ಟ್ಯಾಕಲ್ ಆಗ್ತಾ ಇದೆ ಇಲ್ಲಿ. ಮನಮೋಹಕ ಹಿಡಿತ, ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಹನ್ನೊಂದು ಹದಿಮೂರು, ಹದಿಮೂರು ಹನ್ನೊಂದು, ಹದಿಮೂರು ಹನ್ನೊಂದರಲ್ಲಿ ಎರಡಂಕದ ಮುನ್ನಡೆ. Mid line tackle. Last three minutes. ಹನ್ನೆರಡು ಹದಿಮೂರು, ಹದಿಮೂರು, ಸಮಬಲ ಸಮಬಲ, ಹದಿಮೂರು ಹದಿಮೂರು.
ಎತ್ತರ ಬಿಡ್ಬೇಡಿ. ಹಾಕೆ ಹಾಕ್ರ.
ಎಸ್ ವಿಕ್ರಮ್ ಉತ್ತಮ ದಾಳಿಗಾರ, ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ವಿಕ್ರಮ್ ಟ್ಯಾಕಲ್ ಕೂಡ. ಹದಿನಾಲ್ಕು ಹದಿಮೂರು, ಒಂದೇ ಒಂದು ಅಂಕದ ಮುನ್ನಡೆ.
ತಗೋಬರ.
S P T ಮಿರ್ಜಾನ್ ಹದಿನಾಲ್ಕು, S M T ಹದಿಮೂರು, ಒಂದು ಅಂಕದ ಮುನ್ನಡೆ. ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿದೆ. The last two minutes. ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ನಾಯಕರ ಆಖರಿ ದೋ ಮಿನಿಟ್ ಕಾ ಗೇಮ್ ಬಾಕಿ ಹೇ ಬಾಯ್. ಹದಿನಾಲ್ಕು ಹದಿಮೂರು. ಜೆರ್ಸಿ ನಂಬರ್ ನಲವತ್ತೆರಡರ ಆಟಗಾರ. Tackle, tackle, tackle.
ಹದಿನೈದು ಹದಿಮೂರು. ಎಸ್, ಮತ್ತೆ ಮತ್ತೆ ದಾಳಿಯಲ್ಲಿ
ಆರಾಮ್ಸೆ ನೋಡ್ಕೊಂಡ ನೋಡ್ಕೊಂಡ ಆರಾಮಾಡ.
ವಿಗ್ಗು. ಎಸ್, ಮತ್ತೆ ದಾಳಿಯಲ್ಲಿ ಬಿಗ್ಗು. ಮೊನ್ನೆ ನಡೆದಂತ ರಾಜ್ಯ ಮಟ್ಟದ ದೊಡ್ಡಬಳ್ಳಾಪುರ ಪಂದ್ಯದಲ್ಲಿ ಆಡಿರುವಂತ ದಕ್ಷಿಣ ಕನ್ನಡದ ಪರವಾಗಿ ಆಡಿರುವಂತ ತಂಡದ ಅಂಕಗಳು.
ಆರಾಮ್ಸೆ ಆರಾಮ್ಸೆ.
ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ಹದಿನಾರು ಹದಿಮೂರು,
ಒಂದೇ ನಿಮಿಷ ಎತ್ತು ಬಿಡಿ, ಹಿಂದೆ ಬಿಡಿ, ಹಿಂದೆ ಬಿಟ್ಟು, ಹಿಂದೆ ಬಿಡಿ, ಬಿಡಿ ಹಿಂದೆ, ಹಿಂದೆ ಬಿಡಿ, ಬಿಟ್ಕೊಳ್ಳಿಂದೆ ಬೇಡವಾ.
ಹದಿನಾರು ಹದಿಮೂರು.
ಆರಾಮ ಮಾಡ್ಸಿ, ಆರಾಮ ಮಾಡ್ಸಿ, ಆರಾಮ ಮಾಡ್ಸಿ. ಹೋಗ್ಲಿ, ಅವ ಹೋಗ್ತಾ, ಅವ ಹೋಗ್ತಾ.
ಪ್ರಕಾಶ್ ನಾಯ್ಕರವರ ನಿಮ್ಮ ಗಮನಕ್ಕೆ ಐನೂರು ತೆಗೆದುಕೊಳ್ಬೇಕು.
ಏ ಬೇಡ ಬೇಡ. ಹಾ ಹೋಗ್ಲ, ಹೋಗ್ಲಿ, ಹೋಗ್ಲ. ಆರಾಮ ಆರಾಮ ಮಾಡ್ಕವ, ಆರಾಮ. ಗಡ್ಬಿಡಿ ಬೇಡ.
ಐನೂರು ಬರ್ತಾ ಇದೆ ಜೇಬಿಂದ ಹೊರಗಡೆ.
ಹಾ ಬಂತಲ್ಲೇ. ಏ ಬೇಡ ಬೇಡ ಬೇಡ, ಆರಾಮ ಆರಾಮ.
ಸುಬಡಗೆಲವನಾಗಿದೆ. ಹಿಡಿದಲ್ಲಿ ಎರಡು ಅಂಕದ ಸಾಧ್ಯತೆ. ಒಂದು ಕಡೆ ಭಯಾನಕ ಎದ್ದ ಸಂಖ್ಯೆ ಇಪ್ಪತ್ತೇಳರ ಕಾರ್ನರ್ ಅಲ್ಲಿ ಹಿಡಿದರ ಬಿಡಲ್ಲ,
ಟೈಮ್ ಪಾಸ್, ಟೈಮ್ ಪಾಸ್ ಮಾಡಿ, ಟೈಮ್ ಪಾಸ್, ಟೈಮ್ ಪಾಸ್.
ನಾನಿನ್ನ ಬಿಡಲಾರೆ ಓ ನನ್ನ ಪ್ರೀತಿಯ ಗೆಳೆಯ ವಿಗ್ಗು.
ಆರಾಮ್ಸೆ.
ಇಸ್ ಕಾಲು ಹರಡದ ಕೋರಿಕೆ ಆಗ್ತಾ ಇದೆ.
ಟೈಮ್ ಆಯ್ತಾ?
ಟೈಮ್ ಔಟ್ ಕ್ಲೋಸ್ ಆಗಿದೆ.
ಹಾ
ಒಂದು ಸುತ್ತಿನಲ್ಲಿ ಎರಡು ಟೈಮ್ ಔಟ್ ಮಾತ್ರ. ನಿಮ್ಮ ಟೈಮ್ ಔಟ್ ಎರಡು ಮುಕ್ತಾಯಗೊಂಡಿದೆ. ಇಪ್ಪತ್ತೈದು ಟೈಮ್ ಔಟ್ ಇರುವುದಿಲ್ಲ.
ಆರಾಮ್ಸೆ, ಟೈಮ್ ಪಾಸ್, ಆರಾಮ್. ಹೋಗ್ಲಿ. ಹಾ ಬಿಡು, ಹೋಗ್ಲಿ. ಹಾ.
ಹದಿನಾಲ್ಕು ಹದಿನಾರರಲ್ಲಿ S P T ಮಿರ್ಜಾನ್ ತಂಡ ಜಯಶಾಲಿ ಆಗ್ತಾ ಇದೆ. S M T ತಂಡಕ್ಕೂ ಕೂಡ ಶುಭವಾಗಲಿ. ಹಾಗೆ ಪ್ರಕಾಶ್ ನಾಯ್ಕರ ನೀವೇ ಬರಬೇಕು.